ಪ್ರಿಯ ವೀಕ್ಷಕರೇ, News 47 Kannada ಯೂಟ್ಯೂಬ್ ಚಾನೆಲ್ಗೆ ಸುಸ್ವಾಗತ. ದಿನಾಂಕ ಜೂನ್ 25, 2025 ರಂದು ತರೀಕೆರೆ ತಾಲೂಕಿನ ದಲಿತ ಸಂಘರ್ಷ ಸಮಿತಿಯ ಸಭೆಯನ್ನು ಕರೆಯಲಾಗಿತ್ತು. ಈ ಸಭೆಯಲ್ಲಿ ದಲಿತ ಸಂಘರ್ಷ ಸಮಿತಿಯ ಸಂವಿಧಾನದ ನಿಯಮಾನುಸಾರ ತಾಲೂಕು ಸಮಿತಿಯನ್ನು ಪುನರಾಯ್ಕೆ ಮಾಡಲಾಗಿದೆ. ಆ ತಾಲೂಕು ಪದಾಧಿಕಾರಿಗಳಾಗಿ ವಸಂತ್ ಕುಮಾರ್ ತಾಲೂಕು ಸಂಚಾಲಕರಾಗಿ ಆಯ್ಕೆಯಾಗಿರುತ್ತಾರೆ. ಹಾಗೂ ಮಂಜುನಾಥ್, ರಮೇಶ್, ಆನಂದ್, ಪರಮೇಶ್ ರವರನ್ನು ತಾಲೂಕು ಸಂಘಟನಾ ಸಂಚಾಲಕರನ್ನಾಗಿ ಆಯ್ಕೆ ಮಾಡಲಾಗಿರುತ್ತದೆ. ಹಾಗೂ ಖಜಂಚಿಯನ್ನಾಗಿ ತಿಮ್ಮಣ್ಣನವರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲಾಗಿರುತ್ತದೆ. ಹಿಂದೆ ಆಯ್ಕೆಯಾಗಿದ್ದ ಎಲ್ಲಾ ಪದಾಧಿಕಾರಿಗಳ ಅಧಿಕಾರವನ್ನು ಜಿಲ್ಲಾ ಸಮಿತಿಯು ಹಿಂಪಡೆಯಲಾಗಿದೆ ಎಂದು ತಿಳಿಸಿರುತ್ತಾರೆ. ಈ ಸಭೆಯಲ್ಲಿ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕರಾದ ದಂಟರಮಕ್ಕಿ ಶ್ರೀನಿವಾಸ್, ನಲ್ಲೂರ್ ಪುಟ್ಟಣ್ಣ, ಮಾಗಡಿ ವಿರೂಪಾಕ್ಷ, ಮತ್ತವರ ಚಿದಾನಂದ, ಮಂಜುನಾಥ್ ಹಾಜರಿದ್ದರು.
ತಾಲೂಕು ಶಾಖೆ ವತಿಯಿಂದ ಹೃದಯಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆಯೇ ಇನ್ನೋರ್ವ ಜಿಲ್ಲಾ ಸಂಚಾಲಕರಾದ ವಿರೂಪಾಕ್ಷನವರಿಗೂ ಕೂಡ ನಮ್ಮ ತಾಲೂಕು ಶಾಖೆ ವತಿಯಿಂದ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಇನ್ನೋರ್ವ ಜಿಲ್ಲಾ ಸಮಿತಿ ಮುಖಂಡರಾದ ಪುರುಷಾಮಣ್ಣನವರಿಗೂ ಕೂಡ ತಾಲೂಕು ಶಾಖೆ ವತಿಯಿಂದ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಇನ್ನೋರ್ವ ಸಂಚಾಲಕರು ಚಿದಾನಂದ ಅವರು ಕೂಡ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರಿಗೂ ಕೂಡ ತಾಲೂಕು ಸಮಿತಿ ವತಿಯಿಂದ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಇಲ್ಲಿ ನೆರೆದಿರುವ ಎಲ್ಲ ನನ್ನ ಅಕ್ಕ ತಂಗಿಯರು ಇಲ್ಲಿ ಆಸೀನರಾಗಿದ್ದಾರೆ. ಅವರೆಲ್ಲರೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಇಲ್ಲಿ ನೆರೆದಿರುವ ನನ್ನ ಸಂಘಟನಾ ಸ್ನೇಹಿತರು, ದಲಿತ ಬಂಧುಗಳು, ಅವರಿಗೂ ಕೂಡ ಸ್ವಾಗತವನ್ನ ತಾಲೂಕು ಶಾಖೆ ವತಿಯಿಂದ ಕೊಡ್ತಾ ಇದ್ದೇನೆ. ಹಾಗೆ ಪತ್ರಿಕಾ ಮಿತ್ರರಿಗೂ ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಮಾಧ್ಯಮದ ಮಿತ್ರರಿಗೂ ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಎಲ್ಲ ನನ್ನ ದಲಿತ ಸ್ನೇಹಿತರಿಗೂ ಕೂಡ ಸ್ವಾಗತವನ್ನು ಕೊಡ್ತಾ ನನ್ನ ಸ್ವಾಗತ ಭಾಷಣವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭೀಮ್.
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹೋರಾಟ ಮಿತ್ರರೇ, ಹಾಗೆ ನಮ್ಮ ಮುಂದೆ ಕೂತಿರ್ತಕ್ಕಂಥ ಎಲ್ಲ ನಮ್ಮ ಕಾರ್ಯಕರ್ತರೇ, ಹಿತೈಷಿಗಳೇ, ಹಾಗೆ ಮಾಧ್ಯಮ ಮಿತ್ರರೇ, ಒಂದಿಷ್ಟು ತಟಸ್ಥವಾಗಿತ್ತು ಮತ್ತು ಅವ್ರ ಹೊಂದಾಣಿಕೆ ಸರಿ ಇರಲಿಲ್ಲ ಇಲ್ಲಿರ್ತಕ್ಕಂಥ ಯಾವುದೇ ಕಾರ್ಯಕರ್ತರು. ನಾವು ಜಿಲ್ಲಾ ಸಮಿತಿಯಲ್ಲಿ ಚಿಕ್ಕಮಗಳೂರು ಕೂಡ ನಾವು ಹಲವು ಬಾರಿ ನಾನು ಮನವಿ ಮಾಡಿದ್ದೆ, ನೋಡಿ ಹೋಗಿ ತರೀಕೆರೆಯನ್ನು ಸರಿಪಡಿಸಿ ಬನ್ನಿ, ಕಾರ್ಯಕರ್ತರು ನಮ್ಮನ್ನು ಕೈ ತಪ್ಪಿ ಹೋಗ್ತಾರೆ, ಅಪಾಯದ ಸ್ಥಿತಿಲಿದ್ದೀವಿ, ಸಂಘಟನೆ ಮಾಡದಂಥ ಸ್ಥಿತಿಲಿದ್ದೀವಿ. ಈಗ ಹಲವು ಬಾರಿ ನಾನು ಜಿಲ್ಲಾ ಸಮಿತಿ ಕೂಡ ಮನವಿ ಮಾಡಿದ್ರು ಕೂಡ ಅವರು ಕೂಡ ತಟಸ್ಥ ಆಗಿದ್ರು. ಈಗ ರಾಜ್ಯ ಸಮಿತಿಯಲ್ಲಿ ಇದ್ದಂಥ ನಮಗೆ ಬೇರೆ ಬೇರೆ ಜಿಲ್ಲೆ ಕೆಲಸ ಮಾಡಬೇಕಂತ ಜವಾಬ್ದಾರಿ ಗೊತ್ತಿದ್ರು ಕೂಡ ನಾನು ಇದೇ ಜಿಲ್ಲೆಯಾದ ಕಾರಣಕ್ಕಾಗಿ ನಾನೇ ಬರುವಂಥ ಅನಿವಾರ್ಯ ನಿಂತ್ಕೊಂಡಿದ್ದೀನಿ.
ನನ್ನ
ಒತ್ತಡಕ್ಕೆ ಬಂದವರು.
ಸ್ಪಷ್ಟವಾಗಿ ಕೇಳಿಸ್ಕೋಬೇಕು, ಇಲ್ಲಾಂದ್ರೆ ಎಲ್ಲದಕ್ಕೂ ಸೈನ್, ಖಾಲಿ ಪೇಪರ್ಗೆ ಎಲ್ಲದಕ್ಕೂ ಸೈನ್ ಮಾಡ್ತೀವಲ್ಲ ಹಂಗಾಗ್ತದೆ.
ಒತ್ತಡಕ್ಕೆ ಅಂದ್ರೆ ಒತ್ತಡಕ್ಕೆ ಅಂದ್ರೆ ನೀವು ಬೇಕಾ ನಿಮ್ಮ ಸ್ವಇಚ್ಛೆಯಿಂದ ಬಂದಿದ್ದೀರಾ ಅಥವಾ ಒತ್ತಡದಿಂದ ಬಂದಿದ್ದೀರಾ ಅಂತ.
ಹೊಸದಾಗಿ ಬಂದವರು ಎಷ್ಟು ಜನ ಹೊಸದಾಗಿ ಬಂದವರು ಎಷ್ಟು ಜನ
ಹೊಸ್ದಾಗಿ ಬಂದಿರೋರು ಕೇಳಿ, ಹೊಸ್ದಾಗಿ ಬಂದಿರೋರು.
ದಲಿತೇತರರು ಎಷ್ಟು ಜನ ಬಂದಿರಿ ನಮ್ಮ ಮಾಧ್ಯಮದವರು ಬಿಟ್ಟು? ಓಕೆ, ಸರ್, ಏನೇ ಇರಲಿ ಸ್ನೇಹಿತರೆ, ದಲಿತ ಸಂಘರ್ಷ ಸಮಿತಿಯ ಇತಿಹಾಸ ಈಗಾಗಲೇ 52ನೇ ವರ್ಷ ನಡೀತಾ ಇದೆ. ಈ ರಾಜ್ಯದಲ್ಲಿ ದಲಿತ ಸಂಘಟನೆ ಒಟ್ಟು ಇವತ್ತು 52ನೇ ವರ್ಷ ರನ್ನಿಂಗ್ ಅಲ್ಲಿ ಇದೆ, 51 ವರ್ಷ.
ಸಂಘರ್ಷ ಸಮಿತಿಯ ಪದಾಧಿಕಾರಿಗಳು ಆಗಮಿಸಿದ್ದೀವಿ. ಯಾಕೆ ಸಂಘಟಿತರಾಗಬೇಕು, ಯಾಕೆ ನಾವು ದಲಿತ ಸಂಘರ್ಷ ಸಮಿತಿಯಲ್ಲಿ ಇರಬೇಕು
ಇವರು ಚಿದಾನಂದ ಅಂತ ಫಸ್ಟ್ ಮಾತಾಡೋದು.
ಅನ್ನೋದಕ್ಕೊಂದು ಸಣ್ಣ ಉದಾಹರಣೆ ನಮ್ಮ ಸ್ನೇಹಿತರು ಮಾತಾಡ್ತಾ ಹೇಳಿದ್ರು. ಒಬ್ಬ ದಲಿತ ಮಹಿಳೆ ಒಂದು ಅಂಗನವಾಡಿಯಲ್ಲಿ ಅಥವಾ ಶಾಲೆಯಲ್ಲಿ ಬಿಸಿ ಊಟದ ಅಡುಗೆ ತಯಾರಿಸಕ್ಕೆ ಸೇರಿರ್ತಾರೆ ಅಂದ ತಕ್ಷಣ ಅಲ್ಲಿರ್ತಕ್ಕಂಥ ಮೇಲ್ಜಾತಿಯವರು 21 ಮಕ್ಕಳನ್ನು ಬೇರೆ ಕಡೆ ಸೇರಿಸ್ತಾರೆ ಅಂದಾಗ ನಮ್ಮ ಪರಿಸ್ಥಿತಿನ ಯಾವ ಮಟ್ಟದಲ್ಲಿ ಇದೀವಿ, ಇದನ್ನೆಲ್ಲ ಕೇಳೋದಕ್ಕೆ ಏನ್ ಬೇಕು? ನಾವೊಬ್ಬರೇ ಕೇಳಕ್ಕಾಗತ್ತಾ? ಅದಕ್ಕೆ ನಮಗೊಂದು ಒಂದು ಸಂಘ ಅಂತ ಬೇಕು. ಆ ಸಂಘ ಅಂತ ಇದ್ರೆ ನಾವು ಹೋಗಿ ಕೇಳ್ಬೋದು, ಯಾಕೆ ನಾವು ಮಾಡಿದ ಅಡುಗೆ ನೀವು ಊಟ ಮಾಡಬಾರ್ದಾ, ನಮ್ಮ ಮಕ್ಳು ಊಟ ಮಾಡಿದ್ರೆ ನೀವು ಸಾಯ್ತಾರ, ನೀವು ಮಾಡಿದ್ ಮಾತ್ರ ನಾವು ಊಟ ಮಾಡ್ಬೋದು ಅಂತ ಕೇಳಲಿಕ್ಕೆ ನಮಗೊಂದು ಸಂಘದ ಅವಶ್ಯಕತೆ ಇರುತ್ತೆ. ಹಾಗಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಯುವ ಮಿತ್ರರ ಒಂದಿದು ದಲಿತ ಸಂಘ ಸಮಿತಿಯಲ್ಲಿ ತೊಡಕೊಳ್ಳಿ. ಈಗ ಏನು ನೀವು ತರೀಕೆರೆ ತಾಲೂಕಿನಲ್ಲಿ ಸಂಘಟನೆಯನ್ನ ಮಾಡ್ಲಿಕ್ಕೆ ನೀವೆಲ್ಲ ಈಗ ಆಗಮಿಸಿ ಒಂದು ಬಲ ತುಂಬ್ತೀರಿ. ನಿಮ್ ಜೊತೆ ನಾವು ಜಿಲ್ಲಾ ತಂಡ ಇರುತ್ತೆ, ಅದ್ರ ಜೊತೆಗೆ ಜಿಲ್ಲಾ ತಂಡದ ಜೊತೆಗೆ ರಾಜ್ಯ ಸಮಿತಿ ಇರುತ್ತೆ. ರಾಜ್ಯ ಸಮಿತಿ ಅವ್ರು ಏನ್ ಮಾರ್ಗದರ್ಶನ ಕೊಡ್ತಾರೆ ಅದನ್ನ ನಾವು.
ಸಂಘಟಿತರಾಗಬೇಕು ಅನ್ನೋದಕ್ಕೆ ನಮ್ಮ ಸ್ನೇಹಿತರಲ್ಲಿ ಮಾತಾಡಿದ್ದಾರೆ. ನಾನು ಚಿಕ್ಕ ಉದಾಹರಣೆ ಹೇಳ್ಬಿಡ್ತೀನಿ ಇವತ್ತಿನ ಪರಿಸ್ಥಿತಿ. ಮೊನ್ನೆ ನಾನೊಂದು ಪೇಸ್ಟ್ ತಗೊಂಡೆ, ಪೇಸ್ಟು 150 ಗ್ರಾಮ್ ಪೇಸ್ಟ್. 150 ಗ್ರಾಮ್ ಪೇಸ್ಟಿಗೆ 252 ರೂಪಾಯಿ. 252 ರೂಪಾಯಿ 150 ಗ್ರಾಮ್ ಪೇಸ್ಟಿಗಾದರೆ ಜನಸಾಮಾನ್ಯರು ಹೆಂಗೆ ಬದುಕೋದು ಅಂತ ಇವತ್ತಿನ ಪರಿಸ್ಥಿತಿ ನೋಡ್ಕೋಬೇಕು ನಾವು. ಇವತ್ತಿನ ಪರಿಸ್ಥಿತಿ.